ಇಪ್ಪತ್ತು ಮೂವತ್ತು ಟನ್ನು ಬರ್ತಾ ಇರಲಿಲ್ಲ ಈಗ ಅಲ್ಲಿ ಜೋಳು ಮಾಡಿದ್ರಿಂದ ಐವತ್ತು ಅರವತ್ತು ಟನ್ನ ಎಪ್ಪತ್ತುವರೆಗೆ ಕಬ್ಬನ್ನು ಬೆಳೀತಾ ಇದ್ದೀವಿ ಇದು ಒಂದು ತಿಳ್ಕೋದು ಅಧ್ಯಕ್ಷರೇ ಇದನ್ನು ಮಾಡದೆ ಹೋಗಿದ್ರೆ ಅಲ್ಲಿ ಒಂದು ಏಳೆಂಟು ಜಿಲ್ಲೆಗಳಲ್ಲಿ ಆ ಭೂಮಿನ ಎಲ್ಲ ಹೋಯ್ತು ಹೋಯ್ತಂದ್ರೆ ಬದುಕುದು ಹೆಂಗೆ ಜನ ತಿನ್ನೋರು ಹೆಂಗು ಅನ್ನವನ್ನು ಹೆಂಗ ಉತ್ಪಾದನೆ ಮಾಡೋದು ಇದು ಸರ್ಕಾರಕ್ಕೆ ಒಂದು ಬಹಳ ಪ್ರಮುಖವಾದಂತ ವಿಷಯನ ಒಂದು ಗಮನದಲ್ಲಿ ತೆಗೆದುಕೊಂಡು ಇದಕ್ಕೆ ಏನಾದರೂ ಚಿಂತನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಬಯಕೆ ಇಲ್ಲಿದ್ರೆ ನಮ್ಮ ಜನ ಅಲ್ಲಿ ನಾಳೆ ಅನ್ನನ ಸಿಗದಲ್ಲ ಈಗಾಗಲೇ ಕೆಲವು ಜನ ಆ ಭಾಗದಲ್ಲಿ ಈಗ ಈಗೊಂದು ಇಪ್ಪತ್ತು ವರ್ಷದಿಂದ ಒಂದು ಮೂವತ್ತು ಹಳ್ಳಿಗಳನ್ನು ಮಹಾರಾಷ್ಟ್ರ ಕೂಡಿಸಿ ನಮ್ಮ ಆತ ಹೋರಾಟ ಮಾಡಿದ್ರು ಅದು ಅವಾಗ ಸರ್ ಇಪ್ಪತ್ತ್ ಮೂವತ್ತು ವರ್ಷದಿಂದ ಯಾಕೆ ಅವಾಗ ಅದು ಮಹಾರಾಷ್ಟ್ರ ಕೂಡಿಸ್ರಿ ನಮ್ಮನ್ನ ಅಂದರೆ ನಮ್ಮಲ್ಲಿ ಇಲ್ಲಿ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ ನಾವಿಲ್ಲಿ ಭಾಳ ವಂಚಿತರಾಗಿದ್ದೀವಿ ನಮ್ಮನ್ನು ಮಹಾರಾಷ್ಟ್ರ ಕೂಡಿಸ್ರಿ ಅಂತೇಳಿ ಹೋರಾಟವನ್ನು ಮಾಡಿದಂಥ ಉದಾಹರಣೆಗಳನ್ನು ಇದಾವೆ ಅಧ್ಯಕ್ಷರಿ ಈಗ ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಆ ಜನ ಇಲ್ಲೇ ಇರಬೇಕು ಅನ್ನುವಂಥ ಒಂದು ಭಾವನೆಗೆ ಬಂದಿದ್ದಾರೆ ಎರಡನೇದು ನಮ್ಮ ಕಡೆ ಭಾಗದಲ್ಲಿ ಅಲ್ಲಿ ಬಿಜಾಪುರ ಸಮೀಪವಾಗುವಂಥ ಕೊಟ್ಟಲ್ಗಿ ಕಕಮಾರಿ ಐಗ್ಳಿ ಈ ಜನ ಜನ ಕೆಟ್ಟೋ ಜನ ಗೋವಾ ಮಹಾರಾಷ್ಟ್ರದಲ್ಲಿ ಬಾಂಬೆಗೆ ದುಡಿಲಿಕ್ಕೆ ಹೋಗ್ತಾ ಇರುವಂಥದ್ದು ನಾವು ವೋಟರ್ಸ್ ಹೇಳಿದಾಗ ಸರ್ ಚುನಾವಣೆ ಬಂದಾಗ ಅವ್ರನ್ನೆಲ್ಲ ಮಹಾರಾಷ್ಟ್ರದಿಂದ ಕರೆಸ್ಬೇಕು ಓಟಿಂಗ್ ಮಾಡಿಸ್ಲಿಕ್ಕೆ ಈ ನಮ್ಮ ಪರಿಸ್ಥಿತಿ ಇದೆ ಇವತ್ತಿನ ದಿವಸ ಅದಕ್ಕಾಗಿ ಈ ಸೌಳ ಜವಳಿಗೆ ನಮ್ಮ ಸರ್ಕಾರ ಹೆಚ್ಚಿಗೆ ಒಂದು ಒತ್ತನ್ನು ಕೊಟ್ಟ ಒಂದೊಂದು ಮತಕ್ಷೇತ್ರಕ್ಕೆ ಕನಿಷ್ಠ ಹತ್ತತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರೆ ಒಂದೊಂದು ಊರು ನಾವು ದತ್ತಕ್ಕೆ ತಗೊಂಡೊಂದು ಮಾಡ್ಬೋದು ಒಮ್ಮೆ ಎಲ್ಲ ನನಗೀಗ ಐವತ್ತು ಹಳ್ಳಿ ಬರ್ತಾವೆ ಐವತ್ತು ಹಳ್ಳಿಯಲ್ಲಿ ಸೌಳು ಸೌಳ್ದೆ ಒಂದು ಇಪ್ಪತ್ತು ಮೂವತ್ತು ಹಳ್ಳಿ ಬರ್ತಾವೆ ನೀವು ಎರಡು ಕೋಟಿ ಅಥವಾ ಒಂದು ಕೋಟಿ ಹಣವನ್ನು ಕೊಟ್ಟಿದ್ದಾದ್ರೆ ಅಗ್ರಿಕಲ್ಚರ್ದಿಂದ ಡಿಪಾರ್ಟ್ಮೆಂಟ್ದಿಂದ ಒಂದು ಊರು ಮಾಡೋಕ್ಕಾಗಲ್ಲ ಅದು ನಾವು ದೇವರಿಗೆ ನೈವೇದ್ಯ ಮಾಡ್ತೀವಲ್ಲ ಸರ್ ಸುಮ್ಮನೆ ದೇವರೇನು ತಿನ್ನೋದಲ್ಲ ಹಿಂಗೆ ಹಿಂಗೆ ಮಾಡ್ತೀವಲ್ಲ ಹಂಗ ಆದಂಗೆ ಆತೈತಿ ಅದು ಅದಕ್ಕೆ ಒಂದೊಂದು ಮತಕ್ಷೇತ್ರದ ಹತ್ತತ್ತು ಕೋಟಿ ಪ್ರತಿ ವರ್ಷ ಕೊಟ್ಟದ್ದಾದ್ರೆ ಮಾತ್ರ ಈ ಜೋಳ ಆಗಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಪ್ರಮುಖವಾದಂಥ ಈ ಸಮಸ್ಯೆ ಈ ಸಮಸ್ಯೆಯನ್ನು ಬಗೆಹರದಲ್ಲಿ ಹೋದರೆ ಮುಂದಿನ ದಿನಮಾನದಲ್ಲಿ ನಾವಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಮಾನ್ಯ ನಾನು ಕೃಷಿ ಮಂತ್ರಿಗಳಿಗೆ ಭೇಟಿಯಾದಾಗ ಮುಖ್ಯಮಂತ್ರಿಗಳ ಗಮನ ಒಂದು ಈ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಬಿಜಾಪುರ ಬಾಗಲಕೋಟ್ ಎಲ್ಲ ಕೃಷ್ಣಾ ಬೆಲ್ಟದ ಎಮ್ ಎಲ್ ಎಗಳು ಕರೆದು ಒಂದು ಕೃಷಿ ಮಂತ್ರಿಗಳನ್ನು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಸಂಪೂರ್ಣ ಅದರ ಬಗ್ಗೆ ಚರ್ಚೆ ಮಾಡಿ ಒಂದು ಏನಾದರೂ ಇತ್ಯರ್ಥಿ ಮಾಡಬೇಕು ಅನ್ನೋಂಥ ವಿಚಾರವನ್ನು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೀನಿ ಸರ್ ಇವತ್ತು ಸರ್ ನಮ್ಮಲ್ಲಿ ಯೋಜನೆಗಳು ನೀರಾವರಿ ಯೋಜನೆ ಡ್ಯಾಮ್ ಕಟ್ಟು ಯೋಜನೆಗಳು ಒಂದೊಂದು ಯೋಜನೆಗಳು ಪ್ರಾರಂಭವಾಗಿ ಮುಗಿಲಿಕ್ಕೆ ಹತ್ತು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷಗಳು ಆದದ್ದು ಒಂದೊಂದು ತಲೆಮಾರ ಅವ್ರು ಏನೂ ಲಾಭ ಪಡೆದನ್ನ ಹೋಗ್ಬಿಟ್ರು ಸರ್ ನಮ್ಮ ಹಿಪ್ಪರಿಗೆ ಡ್ಯಾಮ್ ಪ್ರಾರಂಭವಾಗಿ ಮುಗಿಲಿಕ್ಕೆ ಎಪ್ಪತ್ತೇಳರಲ್ಲಿ ಪ್ರಾರಂಭ ಆದದ ಅಧ್ಯಕ್ಷರೇ ದೇವೇಗೌಡರು ಅವ್ಮೇಲೆ ಎಂಬತ್ತ್ ಮೂರರಲ್ಲಿ ಬಂದ್ರ ಬಳಕೆ ಒಂದು ಸ್ವಲ್ಪ ಚಾಲನೆಯನ್ನು ಕೊಟ್ಟರದು ಹೆಪ್ಪರಿಗೆ ಬ್ಯಾರೇಜ್ ಸಿದ್ದು ಆಲಮಟ್ಟಿನೂ ಅದು ಆಲಮಟ್ಟಿ ಇರಲಿ ಆಮೇಲೆ ಇವು ಮೂವತ್ತು ವರ್ಷ ಆಯ್ತು ಅಧ್ಯಕ್ಷ ನಾವು ನಾವು ನೀರಿಡಲಿಕ್ಕೆ ಇವತ್ತು ನೀರಾವರಿ ಯೋಜನೆಗಳು ನನ್ನಲ್ಲೇ ಒಂದು ಬಸವೇಶ್ವರ ಯಾದ ನೀರಾವರಿ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದೀವಿ ಈಗ ಮನೆ ಮೊನ್ನೆ ಒಂದು ನಾಲ್ಕು ತಿಂಗಳ ಹಿಂದ ನೀರನ್ನು ಒಂದು ಫಿಫ್ಟಿ ಪರ್ಸೆಂಟ್ ನೀರನ್ನು ಒಗ್ಗಿಸಿದ್ದೇವೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಕೆಲಸ ಆಗಿ ಇನ್ನೇನೇ ಮುಖ್ಯಮಂತ್ರಿಗಳು ಸಭೆ ಕರೆದು ಅದಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ ನಾವು ಇಷ್ಟೊಂದು ಕಷ್ಟಪಡಬೇಕು ಉತ್ತರ ಕರ್ನಾಟಕದವ್ರು ಬರಬೇಕು ಇಲ್ಲಿ ಕೈ ಮುಗಿದ ಎಲ್ಲ ಹತ್ರ ನಿಲ್ಲಬೇಕು ಭಿಕ್ಷುಕರ ಥರ ನಾವು ಭಿಕ್ಷೆ ಬೇಡಬೇಕು ಆವಾಗ ನಮಗೆ ಏನೋ ಒಂದು ನೂರು ಸಲ ಬಂದು ಭಿಕ್ಷೆ ಬೇಡಿದಾಗ ಒಂದು ಏನೋ ಒಂದು ಹತ್ತು ಪೈಸೆನೋ ಇಪ್ಪತ್ತು ಪೈಸೆನೋ ಹಾಕ್ತಾರೆ ನಮ್ಮ ಉಡ್ಯಕ್ಕೆ ಸರ್ ಈ ಪರಿಸ್ಥಿತಿ ನಮ್ಮ ಉತ್ತರ ಕರ್ನಾಟಕದ ಎಮ್ ಎಲ್ ಎಳದ್ದಾಗಿದೆ ಯಾಕೆಂದರೆ ನಾವು ಬೆಂಗಳೂರಿಗೆ ಬಂದರೆ ನಾನು ಒಮ್ಮೆ ಮೊನ್ನೆ ಹಿಂದೆ ಒಂದು ಮೂರ್ನಾಲ್ಕು ತಿಂಗಳಿಂದ ಸ್ವಲ್ಪ ಮಾತಾಡಿದ್ದೀನಿ ಸರ್ ಇವಾಗ ಟಿ ವಿ ಮಾಧ್ಯಮದವರು ಎ ಇವರು ಶಾಸಕ ಪಕ್ಷದ ತಮ್ಮ ಸ್ವಂತ ಪಕ್ಷದ ಆಡಳಿತ ಪಕ್ಷದ ಶಾಸಕರಾಗಿ ಶಾಸಕ ಸರ್ಕಾರದ ವಿರುದ್ಧನೇ ಮಾತಾಡ್ತಾರನ್ನೋವಂಥ ಕೆಲವ ವಿಷಯಗಳು ಬಂದು ಸರ್ ನಾನೇನು ಸರ್ಕಾರದ ವಿರುದ್ಧ ಆಗಿ ಏನೇನು ಮಾತಾಡಲಿಲ್ಲ ಅಧಿಕಾರ ಚುಕ್ಕಾಣಿ ಸರಿಯಾಗಿ ಆಗಬೇಕು ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ಮಾಡಬೇಕು ಅಧಿಕಾರಿಗಳು ಒಂದು ಕೆಲಸ ಅಧ್ಯಕ್ಷರೇ ಟೆಂಡರ್ ಆಗಿ ಅದು ಕೆಲಸ ಮುಗಿಲಿಕ್ಕೆ ಎಷ್ಟು ದಿವಸ ಬೇಕು ಉಳಿದ ಎಮ್ ಎಲ್ ನನಗೆ ಗೊತ್ತಿಲ್ಲ ಎಷ್ಟು ದಿವಸ ಮುಗಿಸ್ತಾರೋ ನಮ್ಮಲ್ಲಿ ಅನಕ ಎರಡು ಎರಡು ವರ್ಷ ಮೂರು ಮೂರು ವರ್ಷ ನಾಲ್ಕು ನಾಲ್ಕು ವರ್ಷ ಆಗಲಾಗದೈತಿ ಒಂದು ಚೇಂಜ್ ಆಫ್ ವರ್ಕ್ ಮಾಡಬೇಕಾದ್ರೆ ಸರ ಚೇಂಜ್ ಆಫ್ ವರ್ಕ್ ಆಗಿ ಅಪ್ಪುರ್ಲಾಗಿ ಬೆಂಗಳೂರಿಗೆ ಹೋಗಿ ಮತ್ತು ಇಲ್ಲಿಂದ ಎ ಡಬ್ಲ್ಯೂ ಎಜುಕೇಟ್ ಇಂಜಿನಿಯರ್ ಜಿಲ್ಲಾ ಆಡಳಿತದಿಂದ ಸರ್ಕಾರಕ್ಕೆ ಹೋಗಿ ಬರಬೇಕಾದ್ರೆ ಎರಡು ವರ್ಷ ಬೇಕು ಕೆಲವು ಕೆಲಸಗಳು ನಾವು ಈಗ ತೋನೋದು ನಾವೇನು ಮುಂದಿನ ಸಲ ಹೋಗ್ಬಿಟ್ಟಿರ್ತೇವ ಸರ್ ಬೇರೆ ಎಮ್ ಎಲ್ ಪ್ರಂತ ಪರಿಸ್ಥಿತಿನೂ ಉದ್ಭವ ಇದೆ ಆಗುವಂತ ಮಾತನ್ನು ಇಲ್ಲಿ ಹೇಳಿಕ್ ಬಯಸ್ತೇನೆ ಈಗ ಹಂಗೇ ಹಂಗೇನಾಗಿಲ್ಲ ನಾವು ಈಗ ಹೊಡಿತಾ ಇದೀವಿ ನಿಮ್ ಕಾಲದಲ್ಲಿ ಆದದ್ದು ಕೆಲಸ ಹೊಡೆದಿದ್ರಿ

ಅದು ಎಷ್ಟು ಸರಿನೋ ಎಷ್ಟು ತಪ್ಪು ಎಷ್ಟು ಜನ ಒಪ್ಕೋತಾರೋ ಎಷ್ಟು ವಿರೋಧಗಳು ಮಾಡ್ತಾರೋ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ನಮಗೊಂದು ರಾಜ ಮಾಡಿ ಕೊಡ್ರಿ ಅಂತೇಳಿ ಒಂದು ಪತ್ರವನ್ನು ಬರೆದೀನಿ ಅದು ಸರಿನೋ ತಪ್ಪು ನನಗೇನು ಬುದ್ಧಿ ಹಾಕಿದ ದೇವರ ಅಥವಾ ನನಗೇನು ನನ್ನ ಅನಿಸಿಕೆ ಏನಿದೆ ಅದನ್ನು ಬರೆದಿದ್ದೀನಿ ಅದಕ್ಕೆ ಕೆಲವು ಪತ್ರಿಕೆಗಳು ಕೆಲವು ಕನ್ನ ಕನ್ನಡಪರ ಸಂಘಟನೆಗಳು ವಿರೋಧ ಮಾಡಿದರು ಕೆಲವು ಸಂಘಟನೆಗಳು ನನ್ನ ಪರನೋವು ಮಾಡಿದರು ಹೀಗಾಗಿ ಯಾಕೆ ಇದನ್ನು ನಾವು ಬೇಡ್ತಾ ಇದ್ದೀವಿ ಯಾವ ಕಾರಣಕ್ಕಾಗಿ ಬೇಡ್ತಾ ಇದ್ದೀವಿ ಪ್ರತ್ಯೇಕ ರಾಜ ಇಲ್ಲಿ ಸರ ಒಮ್ಮೆ ಒಂದು ಕಾರ್ಯಕ್ರಮದಲ್ಲಿ ಗುಲ್ಬರ್ಗಾದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿನೂ ಉಪ ಉಪಮುಖ್ಯಮಂತ್ರಿನೂ ಇದ್ದಾಗ ನಮ್ಮ ಹಿರಿಯರು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲೊಂದು ಮಾತನ್ನು ಹೇಳಿದರು ಸರ್ ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೊಡ್ತೇವೆ ಐದು ಸಾವಿರ ಕೋಟಿ ಕೊಡ್ತೇವೆ ಐದು ಸಾವಿರ ಕೋಟಿ ಕೊಡ್ತೀವಿ ಅದ್ರ ಪದೇ ಪದೇ ನೀವು ಯಾಕೆ ಹೇಳ್ತರಿ ಅಲ್ಲಿ ಮುಖ್ಯಮಂತ್ರಿಯವರೇ ಮತ್ತು ಉಪಮುಖ್ಯಂತ್ರಿ ನೀವು ನಮಗೆ ಐವತ್ತು ಸಾವಿರ ಕೋಟಿ ಕೊಟ್ಟನು ಇನ್ನೂ ನಿಮ್ಮ ಜೊತೆಗೆ ಬರಲಿಕ್ಕೆ ಆಗೋದಲ್ಲ ಅನ್ನುವಂಥ ಮಾತ್ರ ನಮ್ಮ ಅಧ್ಯಕ್ಷರೇ ಹೇಳಿದ್ದಾರೆ ಅಧ್ಯಕ್ಷರೇ ಆಮೇಲೆ ಕಲ್ಯಾಣ ಕಲ್ಯಾಣ ಕರ್ನಾಟಕಕ್ಕೆ ಕೊಡ್ಲಿಕ್ಕೆ ನಂದೇನು ಏನು ವಿರೋಧಿಲ್ಲ ಕಲ್ಯಾಣ ಕರ್ನಾಟಕ ತ್ರೀ ಸೆವೆಂಟಿ ಒನ್ ಜಿ ಅವ್ರ ಪ್ರಕಾರ ಅವರು ಡೆವಲಪ್ಮೆಂಟ್ಗೆ ಹಿಂದುಳಿದ ಪ್ರದೇಶಗಳು ಅವ್ರು ಕೊಡಲಿ ಇನ್ನೂ ಹೆಚ್ಚು ಕೊಡಲಿ ಐದು ಸಾವಿರಕ್ಕಿಂತ ಹತ್ತು ಸಾವಿರ ಕೊಡಲಿ ನನಗೇನು ವಿರೋಧ ಇಲ್ಲ ನನಗೇನು ದುಃಖನೂ ಇಲ್ಲ ನಮಗೂ ಉತ್ತರ ಕರ್ನಾಟಕದವರಿಗೂ ನಮ್ಗೆ ಒಂದು ಐದು ಸಾವಿರ ಕೋಟಿ ನಮಗೂ ಕೊಡ್ರಿ ಅನ್ನುವಂಥ ಬೇಡಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಇಡ್ಲಿಕ್ಕೆ ಬಯಸ್ತೇನೆ ಈಗ ನಾವು ಭಾಳ ಪ್ರತಿಯೊಂದರಿಂದ ಹಿಂದುಳಿದಿದ್ದೀವಿ ಸರ್ ಅದು ಆರೋಗ್ಯ ಶಿಕ್ಷಣ ನೀರಾವರಿ ಯೋಜನೆಗಳು ಅಧ್ಯಕ್ಷರೇ ನಮ್ಮ ಕ್ಷೇತ್ರದ ಜನ ಇನ್ನೂ ಬೆಂಗಳೂರು ಎಲ್ಲೈತೆ ಅನ್ನೋದು ನೋಡಿಲ್ಲ ಎಷ್ಟೋ ಮಂದಿ ಚಲೋ ಚಲೋ ಜನ ಬಿಟ್ರೆ ಬಡವರು ಬರಲಿಕ್ಕೆ ಕೂಲಿ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗೋದಲ್ಲ ಸ್ಥಿತಿವಂತರ ಇನ್ನೂ ಬೆಂಗಳೂರು ನೋಡಲಿಕ್ಕೆ ಆಗಿಲ್ಲ ಬಿಕಾಸ್ ಆಫ್ ನಮಗೆ ಎಂಟುನೂರು ಕಿಲೋಮೀಟರ್ ದೂರ ಆಗ್ತಿದೆ ಅಧ್ಯಕ್ಷರೇ ನಮಗೂ ಐದು ಸಾವಿರ ಅಥವಾ ಹತ್ತು ಸಾವಿರ ಕೋಟಿ ಕಲ್ಯಾಣ ಕರ್ನಾಟಕದವ್ರ ಜೊತೆ ಜೊತೆಗೆ ನಮ್ಮ ಕಿತ್ತೂರು ಕರ್ನಾಟಕದವ್ರಿಗೂ ಅನುದಾನವನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ಏನು ತಾರತಮ್ಯ ಆಗ್ತಾ ಇದೆ ಅನ್ನುವಂಥದ್ದು ಹೇಳಿಕ್ ಬಯಸ್ತೀನಿ ಸರ್ ಬರ್ತೀನಿ ನಾನು ನೀರಾವರಿ ಯೋಜನೆಗಳ ವಿಳಂಬ ಅದು ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಇನ್ನೂ ಬಹಳ ತೊಂದರೆಯಲ್ಲಿದ್ದೀವಿ ಆರೋಗ್ಯ ಕೇಂದ್ರಗಳಲ್ಲಿ ನಮ್ಮಲ್ಲಿ ಇವತ್ತು ಚರ್ಚೆ ಆಯ್ತು ಇಲ್ಲೇ ನಾನು ಕೂತಿದ್ದೀನಿ ಬೆಳಗ್ಗೆಯಿಂದ ಅಧ್ಯಕ್ಷರೇ ನಮ್ಮ ಆರೋಗ್ಯ ಮಂತ್ರಿಗಳು ಸಾಕಷ್ಟು ಜನ ಪ್ರಶ್ನೆ ಕೇಳಿದಾಗ ಕೆಲವೊಮ್ಮೆ ಉತ್ತರ ಕೊಟ್ಟರು ಮೊದಲು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತು ತಾಲೂಕುಗಳಿದ್ದು ಅಧ್ಯಕ್ಷರೇ ಈಗ ಹದಿನೈದು ತಾಲೂಕುಗಳಾಗಿದೆ ಹೊಸ ತಾಲೂಕುಗಳು ಐದು ತಾಲೂಕುಗಳನ್ನು ಮಂಜೂರುಗಳನ್ನು ಮಾಡಿದ್ದಾರೆ ಅದು ಕಾಗವಾಡ ನಿಪ್ಪಾಣಿ ಆಮೇಲೆ ಮೂಡಲಗಿ ಯರಗಟ್ಟಿ ಕಿತ್ತೂರು ಮಾಡಿ ನಂದು ಮಾಡಿ ಹದಿನೇಳರಲ್ಲಿ ಅಧ್ಯಕ್ಷರಿ ಕಾಗವಾಡ ಮಾಡಿ ಇನ್ನೂವರೆಗೆ ಒಂದು ಸಿಂಗಲ್ ಇನ್ಫ್ರಾಸ್ಟ್ರಕ್ಚರ್ ಒಂದು ತಹಸೀಲ್ದಾರ್ ಆಫೀಸ್ ಅದು ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತಾ ಇದೇವೆ ತಹಸೀಲ್ದಾರ್ ಆಫೀಸ್ ಬಾಡಿಗೆ ಇನ್ನೂ ಇನ್ನು ಕಚೇರಿಗಳು ಬರುವ ಯಾವಾಗ ಆ ತಾಲೂಕಾ ಡೆವಲಪ್ಮೆಂಟ್ ಆಗುದು ಕಚೇರಿಗಳು ಯಾವಾಗ ಸಹನಿಯಲ್ಲೇ ಸಹಿತ ನಾವು ಈಗ ಏನಾಗಿದೆ ಅಧ್ಯಕ್ಷ ಪ್ರಜಾಸೌಧವನ್ನು ಕೊಟ್ಟರು ನಮ್ಮ ಕಂದಾಯ ಸಚಿವರು ನನಗೂ ಪ್ರಜಾಸೌಧ ಕಟ್ಟಡ ಎಂಟು ಕೋಟಿ ಅರವತ್ತು ಲಕ್ಷ ಅಧ್ಯಕ್ಷರೇ ಎಂಟು ಕೋಟಿ ಅರವತ್ತು ಲಕ್ಷದ ಪ್ರಜಾಸೌಧ ಕಾಗವಾಡಕ್ಕೆ ಕಟ್ಟಡಕ್ಕೆ ಕೊಟ್ಟಿದ್ದೀವಿ ಅನ್ನುವಂಥ ಆರ್ಡ್ರವನ್ನು ಈ ಹೋದ ವರ್ಷ ಒಂದು ವರ್ಷ ಆಯ್ತು ಸರ್ ಈಗ ಇನ್ನೂವರೆಗೆ ಅದ್ರ ಬಗ್ಗೆ ಏನು ಕ್ಯಾರೆ ಇಲ್ಲ ಆಮೇಲೆ ಅದರ ಜಾಗದ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಧ್ಯಕ್ಷರೇ ಅಲ್ಲಿ ಜಾಗದಾದ್ರೂ ಈಗ ನಾವು ಸೂಕ್ತವಾದ ಜಾಗವನ್ನು ಕೊಡ್ತೀವಿ ಮತ್ತು ಅದೇ ಜಾಗದಲ್ಲಿ ಕಟ್ಟಲಿಕ್ಕೂ ಏನು ತೊಂದರೆ ಇಲ್ಲ ಯಾರೋ ಒಬ್ಬರು ಮಹಾನುಭಾವರು ಅಲ್ಲಿ ಬಂದು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಗೌರ್ಮೆಂಟ್ಗೆ ಇಲ್ಲಿ ಕೆರೆ ಇದೆ ಈ ಕೆರಿ ಜಾಗದಲ್ಲಿ ಕಟ್ಟಲಿಕ್ಕೆ ಆಗಲ್ಲ ಕೆರಿ ಇಲ್ಲ ಮಳೆಗಾಲದಲ್ಲಿ ಬಂದು ಸ್ವಲ್ಪ ನೀರು ನಿಲ್ತಿದ್ದು ಅದಕ್ಕೆ ಅವ್ರ ಕೆರಿ ಅಂತೇಳಿ ನಮ್ಮ ಅಧಿಕಾರಿಗಳು ಸರ್ ಕೆರೆ ಇದೆ ನಾನು ನಾನಲ್ಲಿ ಇವತ್ತು ಅದ್ವಿ ಆತ್ಮವಿಶ್ವಾಸದಿಂದ ಹೇಳ್ತೇನೆ ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾದ್ರೆ ಅದಕ್ಕೆ ಏನಾದರೂ ಧಕ್ಕೆ ಆದರೆ ನನ್ನ ಆಸ್ತಿ ಅದಕ್ಕೆ ನಾನು ಎಲ್ಲ ದುಡ್ಡನ್ನು ಕೊಡ್ಲಿಕ್ಕೆ ರೆಡಿ ಇದ್ದೇನೆ ಅಧ್ಯಕ್ಷತೆ ಏನಿದ ವ್ಯವಸ್ಥೆ ಅಲ್ಲಿ ಬರಬೇಕು ಮತ್ತು ಹೋದ ಬೆಂಗಳೂರದಲ್ಲಿ ಅಧಿವೇಶನದಲ್ಲಿ ನಮ್ಮ ಕಂದಾಯ ಸಚಿವರು ಆ ಸಾಯಿಲ್ ಟೆಸ್ಟ್ ಮಾಡಿ ರಿಪೋರ್ಟ್ ಕೊಡಿ ಆಮೇಲೆ ನಿಮಗೆ ಕೊಡ್ತೇನೆ ಹೇಳಿ ಜಿಲ್ಲಾಧಿಕಾರಿಗಳು ಒಂದು ಆರ್ಡರ್ ಮಾಡಿರೋ ಅಧ್ಯಕ್ಷತೆ ಇನ್ನೂವರೆಗೆ ಅದರದ್ದು ರಿಪೋರ್ಟ್ ಕೊಟ್ಟಿಲ್ಲ ಬೆಳಗಾವಿ ಅಧಿವೇಶನ ಆಗಿ ಎಂಟನೇ ದಿವಸ ಐತ್ರಿ ಅಗಸ್ಟ್ದಾಗ ಆಗಿರ್ಬೇಕು ಐ ತಿಂಕ್ ಅಗಸ್ಟ್ ಆಗಿದೆ ಅಗಸ್ಟ್ ಹನ್ನೊಂದನೇ ತಾರೀಕು ಆಗಿದೆಯಲ್ಲ ಅಲ್ಲ ಅಲ್ಲಿ ಬೆಂಗಳೂರದಲ್ಲಿ ಇಲ್ಲ ಬೆಂಗಳೂರದಲ್ಲಿ ಆಗಿ ಅವಾಗ ಕೊಟ್ಟಂತ ಇನ್ನೂವರೆಗೆ ಟೆಸ್ಟ್ ಆಗಿಲ್ಲ ಇನ್ನೂವರೆಗೆ ಅದ್ರ ರಿಪೋರ್ಟ್ ಏನಿಲ್ಲ ಆಮೇಲೆ ನಾನು ಮಂತ್ರಿ ಹತ್ತಿರ ಕೇಳಿ ಸರ್ ಒಂದು ಸ್ವಲ್ಪ ಅಲ್ಲಿ ಫೌಂಡೇಶನ್ ಹಾಕ್ಲಿಕ್ಕೆ ಸ್ವಲ್ಪ ಹೆಜ್ಜೆ ದುಡ್ಡು ಬೇಕಾದ್ರೆ ಕೊಡಿ ಏನು ತೊಂದರೆ ಆತಿದೆ ಇಲ್ಲ ಇಲ್ಲ ಇಡೀ ರಾಜ್ಯದಲ್ಲಿ ನಾವು ಎಂಟು ಜಗಏನು ಹನ್ನೊಂದು ಜಾಗದಾಗ ನಾವು ಪ್ರಜಾಸೌಧವನ್ನು ಕೊಟ್ಟಿದ್ದೀವಿ ಎಲ್ಲದಕ್ಕೂ ಎಂಟು ಲಕ್ಷ ಎಂಟು ಕೋಟಿ ಅರವತ್ತು ಲಕ್ಷ ಕೊಟ್ಟಿದ್ದೀವಿ ನೀವು ಒಬ್ರಿಗೆ ಹೆಚ್ಚು ಕೊಟ್ಟಿದ್ದಾದ್ರೆ ಅದು ತೊಂದರೆ ಆತೀತಿ ಎಲ್ಲರಿಗೂ ಪರ್ಸೆಂಟ್ ಹೆಚ್ಚಿಗೆ ಇಂಜಿನಿಯರ್ಗಳು ಹೇಳಿದ್ರು ನಿಮ್ಗೆ ಒಂದು ಪೈಸಾನು ಕೊಡಲಿಕ್ಕೆ ಆಗೋದಲ್ಲ ಅಂತೇಳಿ ಅವಾಗ ಮಂತ್ರಿಗಳು ನನಗೆ ಹೇಳಿದ್ರು ಸರ್ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಹೊಸದಾಗಿ ತಾಲೂಕಾ ಪ್ರಜಾಸೌಧ ಕಟ್ಟಡವನ್ನು ರೂಪಾಯಿ ಹದಿನಾರು ಕೋಟಿಗಳ ಅಂದಾಜು ಮೊತ್ತಕ್ಕೆ ನಿರ್ಮಿಸಲು ಆಡಳಿತಾತ್ಮಕ ಮನೋದನ್ನು ಕೊಡಲಾಯಿತು ಅನಾ ಇಪ್ಪತ್ತೈದು ಒಂಬತ್ತು ಇಪ್ಪತ್ತೈದು ಇಪ್ಪತ್ತೈದು ಒಂಬತ್ತು ಇಪ್ಪತ್ತೈದು ಕ್ಯಾಬಿನೆಟ್ ಮೀಟಿಂಗ್ ಕಡೂರು ತಾಲೂಕದಲ್ಲಿ ಕುಡ್ಲಿಕ್ಕೆ ಹದಿನಾರು ಕೋಟಿ ಕುಡಲಿಕ್ಕೆ ಬರ್ತಿದೆ ಯಾಕೆ ನಮ್ಮಲ್ಲಿ ಕಾಗವಾಡ ತಾಲೂಕದಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಹೆಚ್ಚಿಗೆ ಮಾಡಲಿಕ್ಕೆ ಕುಡಕ್ಕೆ ಬರೋದಲ್ಲ ಅಧ್ಯಕ್ಷರೇ ಏನು ವ್ಯವಸ್ಥೆ ನನಗೆ ಅರ್ಥ ಆಗ್ತಾ ಇಲ್ಲ ಇಲ್ಲ ನಾನು ಅಲ್ಲಲ್ಲ ಅಲ್ಲ ಇವೆಲ್ಲ ಟೈಲ್ ವಾಸೆ ಬೇಡಪ್ಪ ಏನು ಬರ್ತಾರಲ್ಲಿ ಸರ್ಕಾರದ ವಿರುದ್ಧ ರಾಜು ಕಾಯಿ ಮಾತಾಡಿದ ಬರ್ತಾರ ಟಿ ಬರ್ತೈತೆ ಅದು ನಾನು ಸರ್ಕಾರ ವಿರೋಧ ಪರವಾಗಿಲ್ಲ ಅಧ್ಯಕ್ಷರೇ ನನ್ ತೊಂದರೆ ಆದದ್ದು ಏನ್ ಸಮಸ್ಯೆ ಇದೆ ಅದನ್ನ ಮಾತಾಡ್ತಾ ಇದ್ದೀನಿ ನೀವ್ಯಾಕೆ ಟಾಳಿ ಬರ್ಸ್ತಾರೆ ಅಂತ ಸುಮ್ಕೊಂಡ್ರಲ್ಲ ನೀವು ನೀವು ಧೈರ್ಯವಾಗಿ ಮಾತಾಡ್ತಿದ್ದೀರಲ್ಲ ಅದಕ್ಕೆ ನಾವು ಅಪ್ರಿಶಿಯೇಟ್ ಮಾಡ್ತಾ ಇದ್ದೇವೆ ನಿಮ್ಗೆ ಆ ಸಮಸ್ಯೆ ನಮ್ಮ ಪರಿಸ್ಥಿತಿ ವಿರೋಧ ಪಕ್ಷದವ್ರಿಗೆ ವಿರೋಧ ಮಾಡ್ಲಿಕ್ಕೆ ಯಾವ್ದು ಸಬ್ಜೆಕ್ಟ್ ಸಿಕ್ಕಿಲ್ಲ ನೀವು ಮಾತಾಡ್ತಾ ಇದ್ದೀನಿ ಎಲ್ಲಾ ಕಡೆ ಒಂದೇ ಕೊಡಬೇಕು ಬೇರೆ ಕಡೆ ಕೊಡಕ್ಕಾಗಲ್ಲ ಅವ್ರು ಕೊಟ್ರ ಗದ್ಲಾತಿದೆ ಇದು ಸಮಸ್ಯೆ ಇದೆ ಅಂತ ಬರೋದಿಲ್ಲ ಕಡೂರು ಹೆಂಗ್ ಹದಿನಾರು ಕೋಟಿ ಕೊಟ್ಟರು ಸರ್ ಇದು ನನಗೂ ಹದಿನಾರು ಕೋಟಿ ಕೊಡಬೇಕು ಅನ್ನೋಂಥ ಮನವಿಯನ್ನು ಈ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾನು ಮನವಿಯನ್ನ ಮಾಡ್ಕೊತಾ ಇದ್ದೀನಿ ಒತ್ತಾಯನೂ ಮಾಡ್ತಾ ಇದ್ದೀನಿ ಯಾಕೆ ಸರ್ ತಾರತಮ್ಯ ಇದು ಒಬ್ರಿಗೆ ಸುಣ್ಣ ಒಬ್ಬರ ಕಣ್ಣಿಗೆ ಸುಣ್ಣ ಒಬ್ಬರ ಕಣ್ಣಿಗೆ ಬೆನ್ನಿನ ನಾವೇನು ಪಾಪ ಮಾಡಿದೀವಿ ಉತ್ತರ ಕರ್ನಾಟಕದವರು ಇದಕ್ಕಾಗಿಯೇ ನಾವು ನಮ್ಮ ಪ್ರತ್ಯೇಕ ರಾಜ್ಯ ಕೊಡಿ ಎಲ್ಲರೂ ವಿರುದ್ಧ ಮಾಡ್ರೆ ಇಲ್ವಾರ ನಾವೊಬ್ಬರೇ ಪ್ರತ್ಯೇಕ ರಾಜ್ಯದ ಕೂಗು ಮಾಡ ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ವಿರುದ್ಧ ಮಾಡಿದ್ರೂ ಎಷ್ಟೇ ಸಂಘಗಳು ಎಷ್ಟೇ ಸಂಸ್ಥೆಗಳು ಎಲ್ಲಾರು ವಿರುದ್ಧ ಮಾಡಿದ್ರೆ ನಾ ಮಾತ್ರ ಪ್ರತ್ಯೇಕ ರಾಜ್ಯದ ಕೂಗನ್ನು ಹೋರಾಟ ಮಾಡುವ ಏನ್ ಇರ್ಲಿಬೇಕಾದ್ರೆ ಸಾಯಿಲಿ ಅಧ್ಯಕ್ಷರೇ ಸಾಯು ಮಠ ಹೋರಾಟ ಮಾಡಿದ ಆಗ್ಲಿ ಬೇಕಾದ್ರೆ ಬಿಡ್ಲಿ ಈ ತರ ನಮಗೆ ತೊಂದರೆ ಯಾರಿಗೆ ಹೇಳ್ಕೊಳ್ಳುದು ಬಸ ಅದಕ್ಕಾಗಿ ಇದು ಒಂದು ಹುಷಾರು ಎರಡನೇದು ಅಧ್ಯಕ್ಷರೇ ನಮ್ಮಲ್ಲಿ ಬ್ರಿಡ್ಜ್ಗಳು ಪ್ರಾರಂಭ ಮಾಡಿದ್ದಾರೆ ಎಲ್ಲಿ ಹೇಳ್ತಾರೆ ಬ್ರಿಡ್ಜ್ಗಳು ಪ್ರಾರಂಭ ಮಾಡಿ ಆರ್ ಡಿ ಸಿ ಎಲ್ ದಿಂದ ಮೂರು ಬ್ರಿಡ್ಜ್ಗಳು ತಗೊಂಡಾರ ಅಧ್ಯಕ್ಷ ರಾಯಬಾಗ ತಾಲೂಕಲ್ಲಿ ಚಿಂಚಲಿ ಮಡವಾಳ ನನ್ನ ತಾಲೂಕದಲ್ಲಿ ಜುಗುಳ್ ಖಿದ್ರಾಪುರ್ ಮತ್ತೆ ನನ್ನ ತಾಲೂಕದಲ್ಲಿ ಕುಡ್ಚಿ ಉಗಾರ ಅದು ರಾಯಬಾಗ ತಾಲೂಕಾ ಮತ್ತು ನನಗೆ ಇಬ್ಬರಿಗೂ ಬರ್ತೈತಿ ಇವು ಪ್ರಾರಂಭ ಎಂದ ಇದಾವೆ ಅಧ್ಯಕ್ಷರೇ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಅಧ್ಯಕ್ಷರೇ ಇನ್ನು ಏನಲ್ಲಿ ಇಲ್ಲ ಒಂದು ಸಹ ನದಿಯಲ್ಲಿ ನಾಲ್ಕು ಪಿಲ್ಲರ್ಗಳನ್ನು ಏರ್ಸಿ ಮ್ಯಾಗ ಸ್ಲಾಬ್ ಹೋಗುತ್ತಾರೆ ಅಧ್ಯಕ್ಷರೇ ಆ ಕಡೆ ಈ ಕಡೆ ಜನ ಸಂಪರ್ಕ ಮಾಡ್ಲಿಕ್ಕೆ ಆಗ್ತಾನ ನಾ ಇವರು ನಮ್ಮಲ್ಲಿ ಇಲ್ಲೇ ನಮ್ಮ ಬಾಲಕೃಷ್ಣ ಅವರೇ ಅಧ್ಯಕ್ಷರದ ಅಧ್ಯಕ್ಷರೇ ಅವ್ನು ಕೇಳಿ ನಾವು ಕರ್ಕೊಂಡು ಹೋಗಿದ್ದೀವಿ ಒಮ್ಮೆ ಸರ್ ಐವಳಿಗೂ ಗೊತ್ತೈತಿ ನಮ್ಮ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಮೂರು ಬ್ರಿಡ್ಜ್ಗಳನ್ನ ಆ ಮೂರು ಬ್ರಿಡ್ಜ್ ಒಂದೇ ಒಬ್ಬ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಸರ್ ಅವಾಗ ನೂರು ಕೋಟಿಗೇನೋ ಕೊಟ್ಟಿದ್ದಾರೆ ಐದರಲ್ಲಿ ಈಗ ಅದು ಹೆಚ್ಚಿಗೆ ಅದರ ಅಮೌಂಟ್ ಆಗಿ ಅವನು ಹೆಚ್ಚಿಗೆ ಬೇಡ್ತಾ ಇದ್ದಾನೆ ಅದು ಕೊಡ್ತಾ ಇದ್ದಿಲ್ಲ ಇವರೆಲ್ಲ ಹೋಗಿ ತೋರಿಸಿ ಇಲ್ಲ ನಾನು ಮಾತಾಡ್ತೀನಿ ನೋಡ್ತೀನಿ ಇದನ್ನು ತುರ್ತವಾಗಿ ಎಲ್ಲ ಒಮ್ಮೆ ಸಭೆ ಕರಿತೀನಿ ಬೆಂಗಳೂರದಲ್ಲಿ ಈ ಇಂಪಾರ್ಟೆಂಟ್ ಬ್ರಿಡ್ಜ್ಗಳನ್ನ ಮಾಡಲಿಕ್ಕೆ ತುರ್ತವಾಗಿ ಹಣ ಬಿಡುಗಡೆ ಮಾಡ್ತೀನಿ ಅಂದ್ರೆ ಆಮೇಲೆ ಈಗ ಕೇಳಿದ್ರೆ ಈಗೇನು ಹೇಳ್ತಾ ಇದ್ದಾರೆ ನನ್ನ ಚೇರ್ಮನ್ ಬಾಲ್ಕಿಷ್ಟ್ರು ಏ ಆಗಲ್ಲಪ್ಪ ನನಗೆ ದುಬನ ಕೊಟ್ಟಿಲ್ಲ ಎಲ್ಲಿದು ಮಾಡಲಿ ಆಗೋದಲ್ಲ ನೀವು ಹೋಗಿ ಶೇಮ್ಗೆ ಭೇಟ ಆಗು ಶೇಮ್ ಕಣ್ಣೆ ತಗೋ ಅಂತೇಳಿ ಹೇಳ್ತಾ ಇದ್ದಾರೆ ಎಲ್ಲಿ ಹೋಯ್ತು ಸರ್ ವ್ಯವಸ್ಥೆ ಪರಿಸ್ಥಿತಿ ನಮ್ಮದು ಎಲ್ಲಿ ಹೋಯ್ತು ನಮ್ಮ ಯಾವಾಗ ಮುಗಿಯು ಕಾಮಗಾರಿ ನಾವು ಯಾವಾಗ ಮಾತಾಡೋಣ ಮಾತಾಡ್ರೆ ನಮ್ಮ ಸರ್ಕಾರದವರಿಗೆ ನಮ್ಮ ಮಂತ್ರಿಗಳಿಗೆ ನಮ್ಮವ್ರಿಗೆ ನಮ್ಮ ಆದ್ರೆ ಮಾತಾಡದೆ ಹೋಗಿದ್ರೆ ಕೆಲಸನೂ ಆಗೋದು ಕೂತ್ರ ಮಾತಾಡಿದ್ರೆ ಸರ್ಕಾರದ ವಿರುದ್ಧ ರಾಜೀವ್ ಅವರು ಅಸೆಂಬ್ಲಿಯಲ್ಲಿ ಮಾತಾಡಿದ್ರು ನಮ್ ಗೋಳ ಯಾರಿಗೆ ಹೇಳ್ಬೋದು ಅಧ್ಯಕ್ಷರೇ ನಾನು ಇಲ್ದಾಗ ಇಲ್ ನಾನು ಮುಗಿಸ್ತೀನಿ ವಿಷಯ ಭಾಳದ ನಾನು ಹೇಳೋಣ ಸಾಮಾನ್ಯ ಅಧ್ಯಕ್ಷರೇ ಸ್ನೇಹಿತರಾದಂಥ ರಾಜು ಖಾಗೆ ಏನು ಆ ಕೆರೆ ಬಗ್ಗೆ ಪ್ರಸ್ತಾವನ ಮಾಡ್ತಾ ಇದ್ರಲ್ಲ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಲ್ಲಿ ಕೂಡ ಈ ವಿಷಯ ಚರ್ಚೆಗೆ ಬಂದಾಗ ಅದು ಸ್ವಲ್ಪ ದೀರ್ಘ ಪ ದೀರ್ಘದ ಮಟ್ಟಕ್ಕೆ ಹೋಗಿತ್ತು ಆ ಕಾರಣಕ್ಕಾಗಿ ರಾಜೀವ್ಕಾಗಿ ಅವರು ಒಪ್ಪುದಾದ್ರೆ ನಂದೊಂದು ಸಲಹೆ ಇದೆ ಒಂದು ಸದನ ಸಮಿತಿಯನ್ನು ಮಾಡಿರಿ ಹೋಗಿ ಸ್ಥಳ ವೀಕ್ಷಣೆ ಮಾಡ್ಕೊಂಡು ಬಂದು ಒಂದು ಅದಕ್ಕೊಂದು ಫುಲ್ ಪಾಯಿಂಟ್ ಇಡೋಣ ಭಾಳ ದಿವಸದ ಅವ್ರ ಬೇಡಿಕೆ ಇದೆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಒಳಗೂ ಅದ್ರ ಬಗ್ಗೆ ಸೀರಿಯಸ್ ಡಿಸ್ಕಷನ್ ಆಗಿ ಒಂದು ನಿರ್ಣಯಕ್ಕೆ ಬರುವಂಥವತ್ತೊಳಗೆ ಅಂದಿನ ಅವತ್ತಿನ ಐ ಎ ಎಸ್ ಅಧಿಕಾರಿಗಳ ನಾನು ಐ ಡೋಂಟ್ ವಾಂಟ್ ಟು ಕೋಟ್ ಇಸ್ ನೇಮ್ ಸ್ವಲ್ಪ ವಾದ ವಿವಾದ ಆಗಿ ಅದನ್ನು ಸದನದೊಳಗೆ ಅವ್ರು ಕರೆಸಿ ಇದನ್ನು ಮಾಡಬೇಕನ್ನುವಂಥದ್ದನ್ನು ಒಂದು ಇದಕ್ಕೆ ವಿಷಯಕ್ಕೆ ಬಂದಿತ್ತು ಅದಕ್ಕೆ ಒಂದು ಸದನ ಸಮಿತಿಯನ್ನು ಮಾಡಿದರೆ ಅವ್ರು ಒಪ್ಪೋದಾದ್ರೆ ಮಾಡೋದೊಂದು ಸದನ ಸಮಿತಿ ರಿಪೋರ್ಟ್ ತೊಗೊಂಡು ಅವ್ರಿಗೆ ಅನುಕೂಲ ಅವ್ರ ಕ್ಷೇತ್ರಕ್ಕೆ ಅನುಕೂಲ ಆಗುವಂಗಿದ್ರೆ ಕೆಲಸ ಮಾಡಿ ಕೊಡೋದು ಒಳ್ಳೇದು ಅನ್ನೋ ಅಂತ ನನ್ನ ಭಾವನೆ ಎರಡು ಸಾವಿರದ ಐದರಲ್ಲಿ ಪ್ರಾರಂಭ ಆಗಿರೋ ಬ್ರಿಡ್ಜ್ ಏನೂ ಮಾಡೋಲ್ಲ ಸದನ ಸಮಿತಿಗೆ ಸೇರಿಸ್ಬಿಡಿ ಹಾ ಬಿಡ್ಜ್ ಹೇಳಿಲ್ಲ ನೀವು ಸಿ ಸಿ ಪಾಡಿಲ್ರೇ ಆಮೇಲೆ ಸರ್ ಅದು ಏನಾಯ್ತು ಸರ್ ಅಲ್ಲ ಅವ್ರು ಹೇಳ್ತಿರೋದು ಬೇರೆ ಕಾನೂನು ಸಚಿ ಸರಮಾನ್ಯ ಅಧ್ಯಕ್ಷರೆ ಕಾನೂನು ಸಚಿವರಿದ್ದಾರೆ ಅವ್ರ ಅಭಿಪ್ರಾಯಗಳನ್ನು ಅವ್ರು ಹೇಳೋದು ಒಳ್ಳೇದಂತ ನನ್ನ ಭಾವನೆ ಎಂತ ಪರಿಸ್ಥಿತಿ ಒಳಗೆ ಬಂದಿದ್ದೇವೆ ಅದೇ ಎಲ್ಲ ಆತಂಕಗಳಿಗೆ ನಮ್ಮ ಉತ್ತರದಲ್ಲಿ ಹೇಳ್ತೀವಿ ಅಧ್ಯಕ್ಷರೇ ಎಂತ ಪರಿಸ್ಥಿತಿ ಒಳಗೆ ನಾವು ಆತಂಕ ನಮ್ಮ ಕಾಗೇ ನಮ್ಮ ಆತಂಕ ಏನಂದ್ರೆ ಕಾಗೇವರು ಬಹಳ ಕಾಳಜಿಯಿಂದ ಮಾತಾಡ್ತಾ ಇದ್ದಾರೆ ಈಗ ಆಡಳಿತ ಪಕ್ಷ ಅವರಿಗೂ ಕೊಡಲಿಲ್ಲ ವಿರೋಧ ಪಕ್ಷ ನಮ್ಗಂತ ನಾವಂತೂ ಪಾಪರ್ ನಮಗೂ ಕೊಡಲಿಲ್ಲ ಹಂಗಾರೆ ಎಲ್ಲಿ ಹೋಯ್ತು ದುಡ್ಡು ಅಂತ ನಿಮ್ ಎರಡುವರೆ ವರ್ಷದಲ್ಲಿ ದುಡ್ಡಿಯಲ್ಲಿ ಹೋಯ್ತು ಹೇಳ್ಬೇಕು ಸರ್ ನಾನು ನಿಮ್ಮ ಪರವಾಗಿ ಮಾತಾಡಕತ್ತಿಲ್ಲ ಅಥವಾ ಯಾರ ಪರವಾಗಿ ಮಾತಾಡೋದ ವಿರೋಧ ಮಾಡ್ತಾ ಇಲ್ಲ ನನ್ನ ಹೇಳ್ತಾ ಇದ್ದೀನಿ ಅದಕ್ಕೆ ಒತ್ತ ಕೊಡ್ತಾ ಇದ್ದೀರಿ ಸರ್ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ ನಾ ಈ ಪ್ರಜಾಸದ ಈ ಸ್ಥಳ ಬಗ್ಗೆ ಚರ್ಚೆಗೆ ಬಂದಾಗ ಒಂದು ದಿವಸ ನಾನು ಕಂದಾಯ ಸೆಕ್ರೆಟರಿ ಆದಂಥ ಕಟಾರಿ ಅವ್ರ ಬೆಟ್ಟ ಹೇಳಕ್ಕೆ ನಾನು ಅಲ್ಲಿ ಮೀಟಿಂಗ್ದಲ್ಲಿ ನಮ್ಮ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮೀಟಿಂಗ್ ಮುಗಿದ ನಂತರ ಅವ್ರಿಗೊಂದು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಹೋದ್ ನಾನು ಅಧ್ಯಕ್ಷರಿಗೆ ಸರ್ ಇದಕ್ಕೊಂದು ಅಪ್ರೂವಲ್ ಕೊಡ್ರಿ ಇದೇನು ಅಲ್ಲ ಅಲ್ಲಿ ನೀರು ನಿಲ್ತಿದ್ದು ಬಟ್ ನಾವೆಲ್ಲ ಅಲ್ಲಿ ಜನ ಒಪ್ಕೋತಾ ಇದ್ದೀವಿ ನಾನು ನೋಡ್ತಾ ಇದ್ದೀನಿ ಅಲ್ಲಿ ಐದಾರು ಫುಟ್ ಕಲ್ಲು ಕಲ್ಲಿದೆ ಅಲ್ಲಿ ಪಾಯ ಇದೆ ಅದಕ್ಕೆ ಏನಿಲ್ಲ ಅವರು ನನ್ನನ್ನು ಗಮನಿಸು ಇಲ್ಲ ನನ್ನ ಕಡೆ ಮಾತಾಡಲಿಲ್ಲ ಏಯ್ ಅಲ್ಲಿ ಕೆರೆ ಇದೆ ನಡೆಯುತ್ತೆ ಹೋಗ್ಬಿಟ್ರು ಅದ್ರ ಬಗ್ಗೆ ನಾನು ಬೆಂಗಳೂರದ ಅಧಿವೇಶನ ಒಂದು ಹಿಂದೆ ಅವ್ರ ಮೇಲೆ ಹಕ್ಕು ಚ್ಯುತಿಯನ್ನು ಮಂಡನೆ ಮಾಡಿದ್ದೀನಿ ಅಧ್ಯಕ್ಷರೇ ಹಕ್ಕು ಚ್ಯುತಿ ಮಂಡೆ ಆದ್ರೆ ಇನ್ನೂವರೆಗೆ ಅವ್ರ ಮೇಲೆ ಏನು ಯಕ್ಷನ್ ಆಗಿಲ್ಲ ನಮ್ಮ ಪರಿಸ್ಥಿತಿ ಅಧ್ಯಕ್ಷರೇ ಹ್ಯಾ ನಾವು ಬದುಕಬೇಕು ಹ್ಯಾ ನಾವು ಶಾಸಕರಾಗಿ ಕೆಲಸ ಮಾಡ್ಕೋಬೇಕು ಒಂದು ವರ್ಷ ಆದ್ರೂ ಅಧಿಕಾರಿಗಳನ್ನ ನಾವೇನಾದ್ರೂ ಅಧಿಕಾರಿಗಳಿಗೆ ಮೇಲೆ ಒಂದು ಹಕ್ಕು ಚ್ಯುತಿಯನ್ನು